ಪ್ರತಿದಿನ ನಾವು ಎದ್ದೇಳುವಾಗ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಜೊತೆ ಎದ್ದೇಳ್ತೀವಿ. ಆದರೆ ರಾತ್ರಿ ಆಗೋಷ್ಟರಲ್ಲಿ ಸಮ್ ಎಕ್ಸ್ಪೀರಿಯನ್ಸ್ ಜೊತೆ ಆ ದಿನವನ್ನು ಎಂಡ್ ಮಾಡ್ತೀವಿ. ಅಂದರೆ ಪ್ರತಿದಿನ ಒಂದಿಲ್ಲೊಂದು ಕಮಿಟ್ಮೆಂಟ್ ತಗೋಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಎಂಡ್ ಆಫ್ the day ಅದರಲ್ಲಿ ಎಷ್ಟನ್ನ ಕಂಪ್ಲೀಟ್ ಮಾಡಿದ್ದೀವಿ ಅನ್ನೋದನ್ನು ಹೇಳಿ ನೋಡೋಣ. ಒಂದಲ್ಲ ಒಂದು ಪೆಂಡಿಂಗ್ ಇದ್ದೇ ಇರುತ್ತೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದಿನನಿತ್ಯದ ಜಂಜಾಟಗಳಲ್ಲಿ ಬರೀ ಮನೆ ಕೆಲಸ, ಸಂಸಾರ ನಿಭಾಯಿಸೋದಕ್ಕೆ ಇಷ್ಟಕ್ಕೆ ನಮಗೆ ಸಮಯ ವ್ಯರ್ಥ ಮಾಡ್ತಾ ಇರ್ತೀವಿ. ಮೋಸ್ಟ್ ಅಂಡ್ ಲೀಸ್ಟ್ ಪ್ರಯಾರಿಟೀಸಲ್ಲಿ ನಮ್ಮದು ಲೀಸ್ಟ್ ಪ್ರಯಾರಿಟೀಸ್ ಇರುತ್ತೆ, ಮನೆ ಕೆಲಸಗಳಲ್ಲೆಲ್ಲ ಮೋಸ್ಟ್ ಪ್ರಯಾರಿಟೀಸ್ ಇರುತ್ತೆ. ಅಂದರೆ ನಮ್ಮನ್ನು ನಾವು ಕಡೆಗಣಿಸ್ಕೊಳ್ತಾ ಇರ್ತೀವಿ. ನಮ್ಮಲ್ಲಿರೋ ನಾಲೆಡ್ಜು, ಟ್ಯಾಲೆಂಟ್ನ ಹೊರಗಡೆ ತರೋದಕ್ಕೆ ಸಮಯನೇ ಇಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ. ಆದರೆ ನಮ್ಮ ಮೈಂಡ್ ಸೆಟ್ ಚೇಂಜ್ ಮಾಡಿಕೊಂಡು ನ್ಯೂ ಪಾಸಿಬಿಲಿಟೀಸ್ ಬಗ್ಗೆ ಯೋಚನೆ ಮಾಡಿದರೆ ಐಡಿಯಾಸ್ ತನ್ನಿಂತಾನೇ ಬರುತ್ತೆ. ಹೌಸ್ ವೈಫ್ ಅಂತ ನಮಗೆ ನಾವೇ ಬ್ಯಾರಿಯರ್ ಹಾಕ್ಕೊಳ್ಳೋದನ್ನು ಬಿಟ್ಟು ಫ್ಯಾಮಿಲಿಗೆ ನಮ್ಮಿಂದ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋಕ್ಕಾಗುತ್ತಾ ಅಂತ ನೋಡಬೇಕು. ನಾನು ಕೂಡ ಇದೇ ಸ್ಟೇಜ್ನಿಂದ ಹೊರಗಡೆ ಬಂದು ಡಿಜಿಟಲ್ ಸ್ಕಿಲ್ಸ್ ಕಲ್ತ್ಕೊಂಡು, ಇಂಪ್ಲಿಮೆಂಟ್ ಮಾಡಿಕೊಂಡು ಮನೇಲಿದ್ದೆ ಫ್ರೀ ಟೈಮಲ್ಲಿ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೂ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ ಅಥವಾ ಈ ರೀಲನ್ನು ನನಗೆ ಶೇರ್ ಮಾಡಿ, ಡೀಟೇಲ್ಸ್ ತಿಳಿಸ್ತೀನಿ. Thank you.